ಎಲ್ರಿಗೂ ನಮಸ್ಕಾರ. ನಮ್ಮ ಜೀವನದಲ್ಲಿ ಪಿತೃಗಳ ಪಾತ್ರ ತುಂಬ ಮುಖ್ಯವಾದದ್ದು. pitra dosha, ಪಿತೃಶಾಪ ಅನ್ನೋದು ಹಳೆಯ ತಲೆಮಾರಿನ ಪಿತೃಗಳಿಂದ ಬರುವಂತಹ ಒಂದು ದೋಷದ ಪಟ್ಟಿಯಲ್ಲಿ ಸೇರಿಕೊಳ್ಳುತ್ತೆ. ಇದನ್ನು ಹೋಗಲಾಡಿಸೋದು ಒಂದೇ ಒಂದು ಸಮಯದಲ್ಲಿ, ಅದು ಪಿತೃಪಕ್ಷದಲ್ಲಿ ಮಾತ್ರ. ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಈ ಪಿತೃಪಕ್ಷದಲ್ಲಿ ಮಾಡೋದಿಲ್ಲ. ಪಿತೃಪಕ್ಷದಲ್ಲಿ ಬರೀ ಅಪರ ಕಾರ್ಯಗಳನ್ನು ಮಾಡ್ತಾರೆ. ಪೂಜೆ, ಹೋಮ ಅಥವಾ ಯಾವುದೇ ಶುಭ ಸಮಾರಂಭಗಳನ್ನು ಬೆಳಿಗ್ಗೆ ಅಥವಾ ಸಾಯಂಕಾಲ, ಅಂದರೆ ಸೂರ್ಯೋದಯನ ಮುಂಚೆ ಅಥವಾ ಸೂರ್ಯಾಸ್ತದ ನಂತರ ಹೆಚ್ಚಿಗೆ ಮಾಡ್ತಾರೆ. ಆದರೆ ಈ ಅಪರ ಕಾರ್ಯಗಳನ್ನು ಮಧ್ಯಾಹ್ನ, ಅಂದರೆ ಅಪರಾಹ್ನದ ಟೈಮಿನಲ್ಲಿ ಮಾತ್ರ ಮಾಡ್ತಾರೆ. ಈ ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳಿಗೆ shradda ತರ್ಪಣಗಳ ಮೂಲಕ ಮೋಕ್ಷವನ್ನು ಸೇರಿಸೋದು ಅಥವಾ ಅವರಿಗೆ ಸಮಾಧಾನವನ್ನು ನೀಡೋದು ಮಾಡೋದಕ್ಕೆ ಇದನ್ನು ವಿನಿಯೋಗಿಸಲಾಗುತ್ತೆ. ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ರ ತನಕ ಪಿತೃಪಕ್ಷ ಇರುತ್ತದೆ. ಆ ಸಮಯದಲ್ಲಿ ನಾವು ಹೇಗೆ ನಡ್ಕೋಬೇಕು, ಪಿತೃಗಳಿಗೆ ಯಾವ ರೀತಿಯಲ್ಲಿ ತರ್ಪಣವನ್ನು ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು, ಯಾವ ಕೆಲಸವನ್ನು ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಿತೃಪಕ್ಷದಲ್ಲಿ ಸರ್ವ ಪಿತೃಗಳು ಕೂಡ ವಾಯು ರೂಪದಲ್ಲಿ ತನ್ನ ಮುಂದಿನ ತಲೆಮಾರುಗಳು ತಮಗೆ ಪಿತೃತರ್ಪಣ ಕೊಡುತ್ತಾರೆ, shradda ಮಾಡುತ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ಭೂಮಿಗೆ ಬರ್ತಾರಂತೆ. ಆಗ ಅವರನ್ನು ಸಂತೃಪ್ತಿಪಡಿಸಿದರೆ ಮಾತ್ರ ನಮ್ಮ ಜೀವನವು ಸುಖಕರವಾಗಿರುತ್ತೆ. ಕೆಲ ಸಂಪ್ರದಾಯಗಳ ಪ್ರಕಾರ ಕಾಗೆಗೆ ಆಹಾರವನ್ನು ನೀಡಲಾಗುತ್ತೆ. ಯಾಕೆಂದರೆ ಪಿತೃಗಳು ಕಾಗೆಯ ರೂಪದಲ್ಲಿ ಬಂದು ನಾವು ಪಿತೃಗಳಿಗೆ ಅರ್ಪಿಸಿದಂತಹ ಪಿಂಡವನ್ನು ಸ್ವೀಕರಿಸ್ತಾರೆ ಅಂತ ಹೇಳಲಾಗುತ್ತೆ. ಪಿಂಡ ಪ್ರದಾನ ಮಾಡಿದ ನಂತರ ಅದನ್ನು ನೀರಿನಲ್ಲಿ ಬಿಡುತ್ತೇವೆ. ಯಾಕಂದರೆ ನೀರಿನಲ್ಲಿರುವ ಜಲಚರಗಳು ತಿಂದರೂ ಕೂಡ ಅದು ಪಿತೃಗಳಿಗೆ ಅರ್ಪಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. pitra dosha ಅಥವಾ ಪಿತೃಶಾಪದಿಂದ ಅನಾರೋಗ್ಯ ಉಂಟಾಗುತ್ತೆ, ಕುಟುಂಬದಲ್ಲಿ ಕಲಹ ಉಂಟಾಗುತ್ತೆ, ಮದುವೆಯಲ್ಲಿ ವಿಳಂಬ ಆಗುತ್ತೆ. ಇಂತಹ ಹಲವಾರು ಸಮಸ್ಯೆಗಳಿಗೆ pitra dosha ಕಾರಣವಾಗಿರುತ್ತೆ. ಇಂತಹ ಪಿತೃದೋಷವನ್ನು ಹೋಗಲಾಡಿಸಲು ಪಿತೃಗಳಿಗೆ ಸರಿಯಾದ ಸಮಯದಲ್ಲಿ ಅವರು ತೀರಿಕೊಂಡಂತಹ ತಿಥಿಯ ದಿನದ ಆಧಾರದ ಮೇಲೆ ಶಾಂತಿ, ತರ್ಪಣ, ಶ್ರಾದ್ದಗಳನ್ನು ಮಾಡಲಿಕ್ಕೆ ಈ ಪಿತೃಪಕ್ಷ ಯೋಗ್ಯವಾದದ್ದು. ಈ ಸಮಯದಲ್ಲಿ ಪಿತೃಗಳಿಗೆ ಶಾಂತಿ, ತರ್ಪಣ, ಶ್ರಾದ್ದದೊಂದಿಗೆ ಋಷಿಕೃತ ಪಿತೃಸ್ತೋತ್ರ ಪಾರಾಯಣನ ಮಾಡಬೇಕು. ಕೆಲವೊಬ್ಬರ ಮನೆಯಲ್ಲಿ ತರ್ಪಣ ಬಿಡಲಿಕ್ಕೆ ಗಂಡು ಮಕ್ಳು ಇರೋದಿಲ್ಲ, ಬರೀ ಹೆಣ್ಮಕ್ಳು ಇರ್ತಾರೆ. ಅಂಥವರು ಈ ಋಷಿಕೃತ ಪಿತೃಸ್ತೋತ್ರ ಪಾರಾಯಣನ ಮಾಡಿದ್ರೆ ತರ್ಪಣ ಮಾಡಿದಷ್ಟೇ ಪುಣ್ಯಗಳು ಲಭಿಸುತ್ತೆ, ಪಿತೃಗಳು ಸಂತೃಪ್ತಿಯನ್ನು ಹೊಂದ್ತಾರೆ. ಏನಾದರೂ ಸ್ತ್ರೀಯರು ಸುಮಂಗಲಿಯಾಗಿ ಸತ್ತಿದ್ದಲ್ಲಿ ಅವರಿಗೆ ನವಮಿಯ ದಿನ ಶ್ರಾದ್ದವನ್ನು ಮಾಡಬೇಕು. ಏಕಾದಶಿ ದಿನ ಮಾಡೋದಿದ್ರೆ ಅದನ್ನು ದ್ವಾದಶಿ ದಿನ ಮಾಡಬೇಕು. ಸತ್ತಂತಹ thithi ನಕ್ಷತ್ರ ಗೊತ್ತಿಲ್ಲ ಅಂದರೆ ಅವರು ಕೊನೆಯ ದಿನ ಅಂದರೆ mahalaya amavasya ದಿನ ತರ್ಪಣವನ್ನು ಕೊಟ್ಟು ಪಿತೃಗಳಿಗೆ ಸಂತೃಪ್ತಿಯನ್ನು ನೀಡಬೇಕು. ಗೋಪೂಜೆ, ಗೋದಾನಗಳನ್ನು ಸತ್ತವರ ಹೆಸರಿನಲ್ಲಿ ಮಾಡಬೇಕು.
ಪಿತೃಗಳಿಗೆ ಶ್ರಾದ್ದವನ್ನು ಮತ್ತು ಬ್ರಾಹ್ಮಣರಿಗೆ ಭೋಜನವನ್ನು ಹಾಕಲು ಶಕ್ತಿ ಇಲ್ಲದಿದ್ದಲ್ಲಿ ಸ್ವಯಂಪಾಕ ದಾನವನ್ನು ನೀಡಬೇಕು. ಈ ಸಮಯದಲ್ಲಿ ಅಂದರೆ ಶ್ರಾದ್ದದ ಸಮಯದಲ್ಲಿ ಬಂಗಾರವನ್ನು ಹಾಕಿಕೊಂಡು ಶ್ರಾದ್ದವನ್ನು ಮಾಡಬಾರ್ದು. ಬಿಳಿಯ ಬಣ್ಣದ ವಸ್ತ್ರಧಾರಣೆಯನ್ನು ಮಾಡಿಕೊಂಡು ಶ್ರಾದ್ದವನ್ನು ಮಾಡಬೇಕು. ಈ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಗೌರವವನ್ನು ನೀಡಬೇಕು. ಯಾವ ರೂಪದಲ್ಲಿ ಬರುತ್ತಾರೆ ಎಂದು ಗೊತ್ತಿಲ್ಲದ ಕಾರಣ ಪಿತೃ ಸಮಾನರಾದ ಯಾರೇ ಬಂದರೂ ಗೌರವದಿಂದ ಅವರಿಗೆ ಅನ್ನ ಆಹಾರಾದಿಗಳನ್ನು ಕೊಟ್ಟು ಗೌರವಿಸಬೇಕು. ಪಿತೃಪಕ್ಷದ ಅವಧಿಯಲ್ಲಿ ಬೇರೆಯವರ ಮನೆಯಲ್ಲಿ ಊಟವನ್ನು ಮಾಡಬಾರದು. ತರ್ಪಣ, shradda ಮುಂತಾದವುಗಳನ್ನು ಮಾಡುವಾಗ ಆ ಜಾಗದಲ್ಲಿ ಕೋಳಿಗಳು, ಹಂದಿಗಳು ಮುಂತಾದವುಗಳು ಬರಬಾರದು ಎಂದು ಮಾರ್ಕಂಡೇಯ ಪುರಾಣದಲ್ಲಿ ತಿಳಿಸಲಾಗಿದೆ. ಮತ್ತು ಪಿತೃಪಕ್ಷದಲ್ಲಿ ಬ್ರಹ್ಮಚರ್ಯದಿಂದ ಇದ್ದು ತರ್ಪಣವನ್ನು ನೀಡಬೇಕು. ಜೊತೆಯಲ್ಲಿ ನಮಗಾಗಿ ಯಾವುದೇ ಹೊಸ ವಸ್ತ್ರ ಖರೀದಿಯನ್ನು ಮಾಡಬಾರದು. ದಾನ ಧರ್ಮಾದಿಗಳಿಗೆ ಖರೀದಿ ಮಾಡಬೇಕೇ ಹೊರತು ಸ್ವಯಂ ಬಳಕೆಗಾಗಿ ಯಾವುದನ್ನು ಕೂಡ ಖರೀದಿಸಬಾರದು. ಪಿತೃಪಕ್ಷದಲ್ಲಿ 15 ದಿನ ಪಿತೃಗಳು ಬಂದು ವಾಸಿಸಿದರೂ ಕೂಡ ದೀಪಾವಳಿ ಅಮಾವಾಸ್ಯೆಯ ತನಕ ಅವರು ಭೂಮಿಯ ಮೇಲೆ ಅಲೆದಾಡುತ್ತಿರುತ್ತಾರೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ನಾವು ನಿಯಮ ನಿಷ್ಠೆಯಿಂದ ಪಿತೃ ಕಾರ್ಯವನ್ನು ನೆರವೇರಿಸಬೇಕು. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯದಲ್ಲಿ ಸುಧಾರಣೆ, ಮಕ್ಕಳಿಲ್ಲದವರಿಗೆ ಪುತ್ರ ಸೌಭಾಗ್ಯ ಎಲ್ಲವೂ ಲಭಿಸುತ್ತದೆ. ಪಿತೃ ಆಶೀರ್ವಾದದಿಂದ ಸರ್ವ ಸಂಪನ್ನತೆಯೂ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಪಿತೃಗಳು ಕೂಡ ದೇವರ ಸಮಾನ. ದೇವರಿಗೆ ಯಾವ ಆತಿಥ್ಯವನ್ನು ನಾವು ಮಾಡುತ್ತೇವೋ ಅದೇ ಆತಿಥ್ಯವನ್ನು ಈ ಪಿತೃಗಳಿಗೂ ಕೂಡ ನೀಡಬೇಕು. ಮುಂದಿನ ತಲೆಮಾರುಗಳು ಚೆನ್ನಾಗಿರಲಿ ಎಂದು ಅವರು ಹರಸಿ ಹೋದರೆ ನಮ್ಮ ಜೀವನವು ಸುಂದರವಾಗಿರುತ್ತದೆ. ಕೆಲವೊಬ್ಬರು ನದಿ ತಟಗಳಲ್ಲಿ ಈ shradda ಪಿತೃ ಕಾರ್ಯಗಳನ್ನು ನೆರವೇರಿಸ್ತಾರೆ. ಕೆಲವೊಬ್ಬರು ಮನೆಯಲ್ಲಿನೇ ಪಿತೃಗಳನ್ನು ಸ್ಮರಿಸಿಕೊಂಡು ಶ್ರಾದ್ದವನ್ನು ಆಚರಿಸಿ ನೆಂಟರಿಷ್ಟರನ್ನೆಲ್ಲ ಕರೆದು ಮನೆಯಲ್ಲೇ ಭೋಜನವನ್ನು ಹಾಕಿಸಿ ಪಿತೃಗಳನ್ನು ಸಂತೃಪ್ತಿಪಡಿಸುತ್ತಾರೆ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯವಿದ್ದರೂ ಕೂಡ ಈ ಪಿತೃಶ್ರಾದ್ದವನ್ನು ಎಲ್ಲ ಮನೆಗಳಲ್ಲೂ ಆಚರಿಸುತ್ತಾರೆ. ಈ ಪಿತೃಪಕ್ಷವನ್ನು ಮಹಾಲಯ ಪಕ್ಷ, ಅಪರ ಪಕ್ಷ ಅಂತ ಕರೀತಾರೆ. ಅಪರ ಕಾರ್ಯಗಳು ಎಂದರೆ ಈ shradda ಅಂದರೆ ಸತ್ತ ನಂತರದ ಕಾರ್ಯಗಳಿಗೆ ಅಪರ ಕಾರ್ಯ ಅಂತ ಕರೀತಾರೆ. ಇಬ್ಬರು ಬ್ರಾಹ್ಮಣರನ್ನು ಮನೆಗೆ ಕರೆಸಿ ಅವರಿಂದ ಶ್ರಾದ್ದದ ಕಾರ್ಯಗಳನ್ನು ಮಾಡಿಸಿ ಒಬ್ಬರನ್ನು ಪಿತೃಸ್ಥಾನದಲ್ಲಿ ಇನ್ನೊಬ್ಬರನ್ನು ನಾರಾಯಣರ ಸ್ಥಾನದಲ್ಲಿ ಕೂರಿಸಿ ಅವರಿಗೆ ಊಟವನ್ನು ಹಾಕಿ ಸಂತೃಪ್ತಿಪಡಿಸುತ್ತಾರೆ. ಪಿತೃಗಳ ಸ್ಥಾನದಲ್ಲಿ ಕುಳಿತು ಪೂಜೆ ಮಾಡುವಂತಹ ಬ್ರಾಹ್ಮಣರಿಗೆ ತಂದೆ ತಾಯಿ ಇರಬಾರದು ಎಂಬ ಸಂಪ್ರದಾಯವಿದೆ. ತಂದೆ ತಾಯಿ ಇದ್ದರೆ ಅಪರ ಕಾರ್ಯದಲ್ಲಿ ಭಾಗವಹಿಸುವುದಿಲ್ಲ, ಭಾಗವಹಿಸಲೂಬಾರದು. ಯಾಕೆಂದರೆ ತಂದೆ ತಾಯಿ ಇದ್ದವರು ಚಿಕ್ಕವರು, ಅವರು ಈ ಕಾರ್ಯಗಳನ್ನು ಮಾಡಬಾರದು ಎಂಬ ಪದ್ಧತಿ ಇದೆ.
ಪಿತೃಪಕ್ಷದ ಬಗ್ಗೆ ಈ ಮಾಹಿತಿಗಳು ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದ.